ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ನಮ್ಮ ಮಂಡ್ಯದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ನವೆಂಬರ್ 1ನೇ ತಾರೀಕು ನಡೆಯುವ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕವಾಯತಿಗೆ ಪೂರ್ವ ಸಿದ್ಧತೆಯನ್ನು ಮಾಡುತ್ತಿರುವಂಥ ಎಲ್ಲ ಮಂಡ್ಯದ ನಗರದ ಸ್ಕೂಲು ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ನಮ್ಮ ಗೃಹದಳ ಇಲಾಖೆ ಹಾಗೂ ನಮ್ಮ ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ
ಯಾಕೆ ದಯವಿಟ್ಟು ಗೊತ್ತಾಗಲ್ಲ ನಿಮಗೆ? ಹೋಗಿ ಅಲ್ಲಿ ಬೇಗ. ಎಲ್ಲ ಹೊರಗಡೆ ಓಡಾಡ್ತಿರೋರೆಲ್ಲ ಆಚೆ ಬನ್ನಿ. ದಯವಿಟ್ಟು ವಾಕ್ ಮಾಡೋರೆಲ್ಲ ಹೊರಗಡೆ ಹೋಗಿ.
ಹಾಗೆ ಮುಂತಾದ NCC
ದಯವಿಟ್ಟು walk ಮಾಡ್ತಾ ಇರ್ತಕ್ಕಂಥ ಸಾರ್ವಜನಿಕರು ಸ್ವಲ್ಪ ಇವತ್ತು ಮತ್ತೆ 1ನೇ ತಾರೀಕು ಸಹಕರಿಸಬೇಕು.
ವಿದ್ಯಾರ್ಥಿಗಳು ಈ ಒಂದು ಅಭ್ಯಾಸದ ಕವಾಯತು ಅಭ್ಯಾಸದಲ್ಲಿ ತೊಡಗಿರುವಂಥ ಒಂದು ದೃಶ್ಯ ಇದು.
ದಯವಿಟ್ಟು ಹೊರಗಡೆ ಹೋಗಿ. ವಾಕ್ ಮಾಡ್ತಾ ಇರ್ತಕ್ಕಂಥ ಸಾರ್ವಜನಿಕರು ದಯವಿಟ್ಟು ಇವತ್ತು ಮತ್ತೆ 1ನೇ ತಾರೀಕು ನಮ್ಗೆ ಅವಕಾಶ ಮಾಡಿಕೊಡ್ಬೇಕು.
ಬನ್ನಿ, ನಮ್ಮ ಈ ಕವಾಯತನ್ನು ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವ ದಿನದಂದು ನೋಡಿ ಕಣ್ತುಂಬ್ಕೋಬೇಕು ಅಂತೇಳಿ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ದಯವಿಟ್ಟು ಹೊರಗೋಗಿ ಒಂದ್ ಸ್ವಲ್ಪ. ಈಗ ಪರೇಡ್ ಸ್ಟಾರ್ಟ್ ಆಗ್ತಾ ಇದೆ, ದಯವಿಟ್ಟು ಹೊರಗೋಗಿ.
ದಯಮಾಡಿ ಬಂದು ನಮ್ಮ ಕವಾಯತು ಮಾಡುವ ಎಲ್ಲ ಸಿಬ್ಬಂದಿಗಳಿಗೆ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ನೀಡಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ನೋಡಿ, ಅಲ್ಲಿ ನಮ್ಮವರು ಹೋಗಿ ಹಿಂದೆ ಯಾವ್ಯಾವ ಸ್ಕೂಲ್ ಬ್ಲಾಂಕ್ ಆಗಿದೆ, ಬ್ಲಾಂಕ್ ಆಗಿದ್ರೆ ಆ ಟೀಮ್ ಹೊರಗಾಕ್ಬಿಡಿ. ಬ್ಲಾಂಕ್ ಆಗಿ ಯಾವ ಟೀಮ್ ಇದೆ ಎಲ್ಲ ಹೊರಗೆ ಕಳಿಸ್ಬಿಡಿ. ನೋಡಿ, ಟೀಚರ್ಸ್ಗಳು ನೋಡಿ, ನಮ್ಮವ್ರು ನೋಡಿ, ಅಲ್ಲಿ ಹೋಗಿ ಕೂಡ್ಲೆ. ಸರ್, ಒಂದ್ ಸ್ವಲ್ಪ ದಯವಿಟ್ಟು ವಾಕ್ ಮಾಡ್ತಾ ಇರ್ತಕ್ಕಂಥ ಸಾರ್ವಜನಿಕರು ದಯವಿಟ್ಟು ಒಂದ್ ಸ್ವಲ್ಪ ಸಹಕರಿಸ್ಬೇಕು. ಹೊರಗಡೆ ಹೋಗಿ ಇವತ್ತು ಒಂದಿನ, ಇವತ್ತು ಮತ್ತೆ 1ನೇ ತಾರೀಕು.
ವಿಶ್ರಾಂತಿ.